ಇಂಡಸ್ಟ್ರಿಗೆ ಇಂಥ ಸಿನಿಮಾ ಬೇಕು. ಯಾಕೆ ಗೊತ್ತಾ? ತಂದೆ ತಾಯಿಯವರು ಮಕ್ಕಳನ್ನ ಓದ್ಲಿ ಅಂತ ಸಿಟಿಲಿ ಬಿಟ್ಟರೆ ಸಿಟಿಲಿ ಏನೇನು ಮಾಡ್ತಾರೆ ಅಂತ ಇವಾಗ ಈ ಸಿನಿಮಾದಲ್ಲಿ ನೋಡಿದ್ರಿ. ಲಿವಿಂಗ್ ರಿಲೇಷನ್ಶಿಪ್ ಅಂತಾರೆ, ಅದು ಏನಂತ ಯಾರಿಗೂ ಗೊತ್ತಿರಲ್ಲ. ಆದ್ರೆ ಇದು ಏನಂತಾನೆ ಗೊತ್ತಿರಲ್ಲ. ಯಾರ್ಯಾರನ್ನೋ ನಂಬಿ ಏನೇನೋ ಆಗಿ ಕೊನೆಗೆ ಏನಾಗುತ್ತೆ ಅನ್ನೋದು ಈ ಸಿನಿಮಾದಲ್ಲಿ ತೋರಿಸಿದಾರೆ. ಅಂದರೆ ಕನ್ನಡ ಇಂಡಸ್ಟ್ರಿಗೆ ಇಂಥ ಸಿನಿಮಾಗಳು ಬೇಕು. ದಯವಿಟ್ಟು ತಂದೆ ತಾಯಿಗಳು ಈ ಸಿನಿಮಾ ನೋಡಿ ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ಹೇಳ್ತೀನಿ, ಪ್ರೇಮಿಗಳ ಗಮನಕ್ಕೆ ಇದು ಬೇಕೇ ಬೇಕು. ನೀವು ಪ್ರೀತಿ ಮಾಡಿದ್ರೆ ನೀವು ಪ್ರೀತಿ ಮಾಡಿದ್ರೆ ಮದುವೆ ಮಾಡ್ಕೊಳಂಗಿರ್ಬೇಕು. ಅಂದರೆ ರಿಲೇಷನ್ಶಿಪ್ಪಲ್ಲಿ ಇರಿ, ಇಲ್ವಾ ಆಗಲ್ವಾ ಮಾಡಬೇಡಿ. ದಯವಿಟ್ಟು ತಂದೆ ತಾಯಿ ಕಣ್ಣೀರು ಕೊಡಬೇಡಿ. ಇದನ್ನ ಹೇಳಕ್ ಇಷ್ಟಪಡ್ತೀನಿ ನಿಮಗೆ. ನಿಜ ತಾನೇ ಹೇಳ್ತಾ ಇರೋದು ನಾನು, ಸತ್ಯ ಇದೆ ಮಾತಲ್ಲಿ. ಇಂಥ ಸಿನಿಮಾ ಬೇಕು, ಪ್ರೇಮಿಗಳ ಗಮನಕ್ಕೆ ಬೇಕು. ದಯವಿಟ್ಟು ಥಿಯೇಟರ್ ಹೋಗಿ ನೋಡಿ ಸಾರ್.
ಸೂಪರ್ ಆಗಿದೆ. ಫ್ಯಾಮಿಲಿ ನೋಡುವಂತ ಸಿನಿಮಾ. ಯಥೇಚ್ಛಾಗಿ ಈಗ ಏನ್ ಲವರ್ಸ್ ಗಳು ಏನಿದ್ದಾರೆ, ದಯವಿಟ್ಟು ಒಂದು ಸಿನಿಮಾ ನೋಡಿ, ನಿಮಗೆ ಅರ್ಥ ಆಗುತ್ತೆ. Thank you.
Super ಆಯಿತು. ಲವ್ ಸ್ಟೋರಿ ಇಷ್ಟ ಆಯಿತು. ಮತ್ತೆ ಈಗಿನ ಜನ್ರೇಷನ್ ತಕ್ಕನಾಗೆ ಸಿನಿಮಾ ಮಾಡಿದ್ದಾರೆ, ಚೆನ್ನಾಗಿದೆ ಸರ್. ನೋಡ್ಬೋದು. ಮಿಸ್ಟರ್ ಅಂಡ್ ಮಿಸ್ಟರ್ ರಾಮಾಚಾರ್ಯ ಮೇಲೆ ಫಿಲಮ್ ಬೆಸ್ಟ್ ಅಂತ ಹೇಳ್ಬೋದು ಸರ್.
ಫಿಲಮ್ ಸೂಪರ್ ಆಗಿದೆ. ಶಶಿ ಸರ್ ಸೂಪರ್ ಆಕ್ಟಿಂಗು ಎಲ್ಲ ಚೆನ್ನಾಗಿದೆ. ಇದು ಲೇಡೀಸ್ ಪಿ ಜಿ ಅಲ್ಲಿ ಇರ್ತಾರಲ್ಲ ಹೆಣ್ಮಕ್ಳು, ಅವ್ರು ಬಂದು ಪಿಕ್ಚರ್ ನೋಡ್ಬೇಕು. ಸೂಪರ್ ಆಗಿದೆ ಮೂವಿ.
ಮೂವಿ ಚೆನ್ನಾಗಿತ್ತು. ಲಿವಿಂಗ್ ಟುಗೆದರ್ ಕಾನ್ಸೆಪ್ಟು ಈ ಜನ್ರೇಷನಲ್ಲಿ ಇದು ಬೇಕಾಗಿದೆ. ಆ, ಒಳ್ಳೆ ಮೆಸೇಜ್ನೂ ಇದೆ ನೋಡಿ. Thank you. ಚೆನ್ನಾಗಿದೆ. ಫಸ್ಟ್ ಮೂವಿ ಅಲ್ಲ, ಅವ್ರಿಗೂ ಎಕ್ಸ್ಪೀರಿಯನ್ಸ್ ಆಗಿದೆ. ಅವ್ರಿಗಿನ್ನೂ ಚೆನ್ನಾಗಿ ಮಾಡ್ಬೇಕಂತ ನನ್ನ ಪ್ರೇಯರ್ಸ್ ಅದು.
ಆಡಿಯನ್ಸ್ ಹೇಳಬೇಕು, ನೀವೆಲ್ಲರೂ ಹೇಳ್ಬೇಕು. ನೀವು ನೋಡಿದ್ರಲ್ಲ ಹೆಂಗಿತ್ತು ಅಂತ ಹೇಳಿ. ಕಷ್ಟಪಟ್ಟು ಮಾಡಿದ್ದೀವಿ, ಚೆನ್ನಾಗಿ ಬಂದಿದೆ ಅಂತ ಹೇಳಿ ಆಡಿಯನ್ಸ್ ಕಡೆಯಿಂದ ರಿಸಲ್ಟ್ ಇದೆ. ಆ, ಮೈಸೂರಲ್ಲಿ ಒಳ್ಳೆ ರಿಸಲ್ಟ್ ಹೋಗಿದೆ, ಮತ್ತು ಮಂಗಳೂರು ಎಲ್ಲ, ಹಾಸನ್ನು ಈಗ ಜಸ್ಟ್ ಕಾಲ್ ಬಂತು ಈಗ. ಈವನ್ ಮಂಗಳೂರು ಚೆನ್ನಾಗಿ ನಡೀತಿದೆ ಅಂತ ಹೇಳಿ ಇದು ಬಂತು ನಮಗೆ. ಸೊ ಇನ್ನು ಮುಂದೆ ನೀವೇ ಎಲ್ಲ ಇದು ಮಾಡಬೇಕು ನಮಗೆ. ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಒಳ್ಳೆ ಸ್ಟೋರೀಸ್ ಇದೆ. ಎಲ್ಲ ರೈಟರ್ ನೀವು ನೋಡಿರ್ತೀರಲ್ಲ ಪೇಪರ್ಸ್ ಇದೆಲ್ಲ. ಆ, ಇದು ಒಂದು ಒರಿಜಿನಲ್ ಒಂದು ಸ್ಕ್ರಿಪ್ಟನ್ನು ನಾವು ನೋಡ್ಕೊಂಡು ಮಾಡಿರೋದು. ಸೊ ನಾವು ಹ್ಯಾಪಿ ಆಗಿದ್ದೀವಿ. ಮತ್ತೆ ಆಡಿಯನ್ಸ್ ಹೇಳ್ಬೇಕು ನಮಗೆ ಅಂತ. ಪ್ರಿಫರ್ ಮಾಡಲ್ಲ ಅಂತ ಅರ್ಥ ಅಂದ್ರೆ ಅದಕ್ಕೆ ಲಿಮಿಟ್ಸ್ ಇರಬೇಕು ಅಂತ ಅರ್ಥ. ಓವರ್ ಹೆಚ್ಚು ಹೋಗಿದ್ರೆ ಏನೆಲ್ಲ ನಡೆಯುತ್ತಂತ ಅಲ್ಲಿ ಅರ್ಥ ಇದೆ. ಎಲ್ಲದಕ್ಕೂ limits.
So you please support us. Uh, thank you. Thank you so much.
Director from Chennai ಅವರು. ಈ ಕತೆ ಅಲ್ಲಿಂದ ಶುರುವಾಯಿತು. ಸೊ ನಾವು ಇಲ್ಲಿ ಮಾಡಿ ಮತ್ತೆ ತಮಿಳಲ್ಲೂ ಬಿಡಬೇಕು ಅಂತ ಹೇಳಿ ಒಂದು ಇದೆ. ಸೊ ಮಾಡ್ತಾ ಇದ್ದೀವಿ. ಆಲ್ರೆಡಿ ಮುಗ್ದೋಗಿದೆ ಒಂದು ನೈಂಟಿ ಪರ್ಸೆಂಟ್, ಇನ್ನು ಟೆನ್ ಪರ್ಸೆಂಟ್ ಬ್ಯಾಲೆನ್ಸ್ ಇದೆ ಸರ್. ಒಂದು ತಿಂಗಳು ಬಿಟ್ಟು ಅಲ್ಲಿ ರಿಲೀಸ್ ಮಾಡೋಣ ಅಂತ ಹೇಳಿ ಇದೆ. ಅದಕ್ಕೆ ಈಗ ಕಲಿತಾ ಇದ್ದಾರೆ.
Thank you.
ನೋಡಿದ್ರೆ ನಾವಲ್ಲೇ ಆ ಹುಡುಗಿ ಜಾಸ್ತಿ ಇಷ್ಟ ನಮಗೆ. ಯಾಕೆಂದ್ರೆ ಹೌದು, ಇವಾಗ ಬಡ ಮಕ್ಳುಗಳು ಹಳ್ಳಿ ಬಿಟ್ಟು ಬಂದಿರ್ತಾರೆ. ಅಪ್ಪ ಅಮ್ಮ ಎಲ್ಲ ನಮ್ಮ ಮಗಳೇನೋ ಚೆನ್ನಾಗಿ ದುಡಿದ್ರೆ ಅಂತ ಬರ್ತಾರೆ. ಇಲ್ಲಿ ಬಂದು ಏನು ಪಿ ಜಿ ಅಗ್ರಿಮೆಂಟ್ ಮಾಡ್ಕೊಂಡು ಯಾವ ಹೋಗಕ್ಕೆ ಆ ಟೈಮ್ ಮನಸ್ಸಿಗೆ ಎಂಥರ್ಗು ಚೇಂಜ್ ಆಗ್ಬಿಡ್ತದೆ ಮನಸ್ಸು. ಆಗ್ಬಿಟ್ಟು ರೀತಿ ಜೀವನನೇ ಹಾಳು ಮಾಡ್ಕೊಂಡ್ಬಿಡ್ತಾರೆ. ಭಾರಿ ಬೇಜಾರು. ಪರವಾಗಿಲ್ಲ.
ಸರ್, ನೆಕ್ಸ್ಟ್ ಬಂದು ಸಿನಿಮಾ ನೋಡ್ಬೇಕು ಅಂದ್ರೆ ಜನರಿಗೆ ಏನ್ ಹೇಳ್ತೀರಾ?
ಇದೇ ಒಂದು ಪಾಯಿಂಟ್ ಇದೆ. ಯಾಕೆಂದ್ರೆ ಇವತ್ತು ಜನ್ರೇಷನ್ ನಡೀತಾ ಇರೋದು ಯಾವ ರೀತಿ ಅದನ್ನು ತಿಳ್ಕೊಬೇಕು. ಬಂದು ಅವ್ರ ಮಕ್ಳುಗಳಿಗೊಂದು ಸಲಹೆ ಕೊಟ್ಟು ಒಳ್ಳೆ ಜೀವನ ಮಾಡ್ಕೊಳ್ಳೋದು ಅಂತ ಸಲಹೆ ಕೊಡ್ಬೇಕು.
ಹೀರೋ ಆಕ್ಟಿಂಗ್ ಹೇಗಿದೆ? Hero heroine acting?
ಇದು ಪರವಾಗಿಲ್ಲ. ಅಲ್ಲ, ಲಾಸ್ಟ್ಗೆ ಯಾವ ಮಾಡ್ಬಿಟ್ರಲ್ಲ ಅದು ಬೇಜಾರು. ಇಲ್ಲ ಏನೋ ಆದ್ರೆ ಅವ್ರು ಅವ್ನ ತಾಯಿ ಯೋಚನೆ ಮಾಡ್ದ, ತಾಯಿ ಬಗ್ಗೆ ಯೋಚನೆ ಮಾಡ್ಬಿಟ್ಟ ಯಪ್ಪ. ಅದು ಸ್ವಲ್ಪ ಏನೋ ಮಾಡಿ ಮಾಡ್ಬೇಕಾಯ್ತು, ಪರವಾಗಿಲ್ಲ.